ಹೊಸ ಸಂಘಟನೆ ಒಂದು ಮೈನಾರಿಟಿ ಒಳಗೆ ಮತ್ತಷ್ಟು ಪಕ್ಷದಲ್ಲಿ ಒಂದು ಶಕ್ತಿ ತುಂಬ್ತಾ ಇದ್ದಾರೆ. ಯಾವ ರೀತಿ ನೋಡ್ತಾ ಇದ್ದಾರೆ ಸರ್?
ಇದು ಹೊಸ ಸಂಘಟನೆ ಅಲ್ಲ, ಮೈನ್
ಸರ್, ಹೊಸ ಪದಾಧಿಕಾರಿಗಳನ್ನ ನೀವು
ಮೈನಾರಿಟಿ ಏನು ಡಿಪಾರ್ಟ್ಮೆಂಟ್ ಇದೆ ನಮ್ಮ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿದಲ್ಲೇ, ಅದು ಒಂದು ಇಂಪಾರ್ಟೆಂಟ್ ಕಮಿಟಿ ಇದೆ, ಸಣ್ಣ ಸಣ್ಣ ಕಮಿಟಿ ಅಲ್ಲ. ಸೊ ಬರೀ ನಾವು ಎಲೆಕ್ಷನ್ಗೆ ಹೋಗಿ ಎಲೆಕ್ಷನ್ ಟೈಮ್ಗೆ ಮಂದಿ ಕರೆದು ಕೆಲಸ ಮಾಡಿ ಅಂದ್ರೆ ಆಗೋದಿಲ್ಲ. ಪೂರ್ಣ ಐದು ವರ್ಷ ನಾವು ಸಂಘಟನೆ ಮಾಡಬೇಕು. ಈಗ ಸಂಘಟನೆ ಗಟ್ಟು ಮಾಡಲಿಕ್ಕೆ ನಾವು ಪದ ಪದ ಪದೇ ಕೊಡಬೇಕು ಮಂದಿಗೆ. ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ನಾವು ಅವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು, ಅದು ಮಾಡ್ತಾ ಇದ್ದೀವಿ.
ಸರ್, ಇವಾಗ ಮುಂದೆ ಬರೋ ದಿನಗಳಲ್ಲಿ ಏನು ನವೆಂಬರ್ ಡಿಸೆಂಬರ್ನಲ್ಲಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಆಗ್ತಾ ಇದೆ. ಇದರಲ್ಲಿ ಈಗಾಗಲೇ ಲೋ ವಿಧಾನಸಭೆ ಆಗಿರ್ಬೋದು, ಲೋಕಸಭೆ ಆಗಿರ್ಬೋದು, ಮೈನಾರಿಟಿಗೆ ಒಂದು ಕಡಿಮೆ ಒಂದು ಒಂದು ವ್ಯವಸ್ಥೆಯಲ್ಲಿ ಭಾಗ ಭಾಗಿದಾರಿಯನ್ನು ನೀಡಲಾಗಿದೆ. ಈ ಇಂಥ ಸ್ಥಳೀಯ ಸಂಸ್ಥೆಗಳಲ್ಲಿ ತಮ್ಮ ಭಾಗಿದಾರಿಗಳನ್ನು ಯಾವ ರೀತಿ ಒಂದು ಇಫೆಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಈ ವಿಷಯ?
ನಾವು ಮೈನಾರಿಟಿ ಡಿಪಾರ್ಟ್ಮೆಂಟ್ದಿಂದ ನಮ್ಮ ಸಲೀಂ ಖತೀಬ್ ಸಾಹೇಬ್ರು ಅದಾರೋ, ಅಧ್ಯಕ್ಷ ಅದಾರೋ, ಮತ್ತು ಎಲ್ಲ ಸೀನಿಯರ್ಸ್ ಅದಾರೋ. ನಾವು ಕುತ್ಕೊಂಡು ಮೀಟಿಂಗ್ ಮಾಡಿ ಎಲ್ಲೇ ಎಲ್ಲೇ ನಮ್ಮದು ವಿನಿಬಿಲಿಟಿ ಸೀಟ್ಸ್ ಇದೆ, ಅಲ್ಲಿ ನಾವು ಸೀಟ್ಸ್ ಹೆಂಗೆ ಮಾಡೋದು, ಏನು ಮಾಡೋದು, ಅದು ನಾವು ಪ್ಲ್ಯಾನಿಂಗ್ ಮಾಡಿ ಮಾಡ್ತೀವಿ.
ಸರ್, ಈಗ ತ ಸ್ಥಳೀಯ ಪಟ್ಟಣ ಪಂಚಾಯತಿಗಳಲ್ಲಿನೂ ಅಧ್ಯಕ್ಷ ಮತ್ತು ಚುನಾ ಅಧ್ಯಕ್ಷ ಪದಕ್ಕೆ ಚುನಾವಣೆ ನಡೀತಾ ಇದೆ. ಇಲ್ಲಿಯೂ ಕೂಡ ಮೈನಾರಿಟಿಗೆ ಒಂದು ಸೂಕ್ತ ಸ್ಥಾನಮಾನ ಸಿಗ್ತಾ ಇಲ್ಲ. ಇದ್ರ ಕಡೆ ತಾವು ಯಾವ ರೀತಿ ನೋಡಿ
ಅದು ಮೈನಾರಿಟಿ ಡಿಪಾರ್ಟ್ಮೆಂಟ್ ಸಲೀಂ ಭಾಯ್ ಇದೆ, ಅವ್ರಿಗೆ ತೊಗೊಂಡು ನಾವು ಮೀಟಿಂಗ್ ಮಾಡಿ ನಾವು ಎಲ್ಲರೂ ಕೂಡಿ ಎಲ್ಲೇ ಸಿಗ್ಬೇಕಾ, ಯಾಕೆ ಸಿಗಲಿಲ್ಲ, ಏನಾಗಿದೆ ಅದು ನಾವು ಇನ್ಕ್ವೈರಿ ಮಾಡ್ತೀವಿ.
ಸರ್, ನಿನ್ನೆ ರಾಜ್ಯದ ವಿಷಯವಾಗಿ ನಾ ಕೇಳಬೇಕು. ನಿನ್ನೆ ರಾಜ್ಯಪಾಲರಿಗೆ ತಾವು ಹೋಗಿ ಎಲ್ಲರೂ ಭೇಟಿ ಆದ್ರಿ, ಒಂದು ಬಾಯ್ ವಾಕ್ ಮಾಡಿದ್ರು. ಏನು ರಾಜ್ಯಪಾಲರು ತಮಗೆ ಆಶ್ವಾಸನೆ ಕೊಟ್ಟರು ಸರ್?
ರಾಜ್ಪಾಲ್ ಒಂದು ಬಿ ಜೆ ಪಿದು ಕಾರ್ಯಾಲಯ ಆಗಿದೆ. ರಾಜ್ಪಾಲ್ ಅವರು ಒಂದು ಬಿ ಜೆ ಪಿ ಮೆಂಬರ್ ಹಂಗೆ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಪಾಲ್ ಅಂದ್ರೆ ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್ ರಾಜ್ಯದು, ಅವರು ನಿಷ್ಪಕ್ಷ ಆಗಬೇಕು. ಯಾರು ಒಂದು ಪಾರ್ಟಿ ಹೇಳ್ತೀವೋ ಅದು ಕೆಲಸ ಮಾಡಬಾರ್ದು. ಅದು ನಾವು ಮೊದಲು ಹೇಗೆ ಹೇಳಿದ್ದೇವೆ, ಈಗ ನಾವು ಹೇಳ್ತಾ ಇದ್ದೇವೆ. ಬರೀ ಕರ್ನಾಟಕ ರಾಜ್ಯದಲ್ಲೇ ಇಲ್ಲ, ತಮಿಳ್ನಾಡುದಲ್ಲಿ ಹೋಗಿದ್ರೆ ಸ್ಟಾಲಿನ್ ಉಳ್ಳಾಟ ಕೆಲಸ ಆಗ್ತಾ ಇದೆ. ವೆಸ್ಟ್ ಬೆಂಗಾಲ್ಗೆ ಹೋಗಿ ಅದಂದ್ರೆ ಮಮತಾ ಬನರ್ಜಿ ಅಲ್ಲೇ ಆಗಿದೆ. ತಾವು ಮಹಾರಾಷ್ಟ್ರದಲ್ಲೇ ಏನಾಗಿದೆ ಅದು ನೋಡಕತ್ತೀರಿ.
ಹಿಮ ಮಧ್ಯಪ್ರದೇಶದಲ್ಲಿ ಏನಾಯಿತು ಅದು ನೀವು ನೋಡಿದ್ರಿ, ಹೆಂಗೆ ರಾಜ್ಪಾಲ್ ನಮ್ಮ ಸರ್ಕಾರಕ್ಕೆ ತೆಗೆದುಬಿಟ್ಟಿದ್ರು. ಇಲ್ಲೇನೂ ವಾತ್ ಸರ್ಕಾರದಲ್ಲೇ ಆಗಿತ್ತು. ಪದೇ ಪದೇ ರಾಜ್ಪಾಲ್ಗೆ ಬಿ ಜೆ ಪಿ ಅವ್ರು ಯೂಸ್ ಮಾಡಿ ನಮ್ಮ ಪಾರ್ಟಿಗೆ ವೀಕ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದರು. ಅದು ಆಗೋದಿಲ್ಲ ಮತ್ತು ನಾವು ಎಲ್ಲರೂ ಕೂಡ ಒಕ್ಕಟ್ಟಾಗಿ ಮಾಡಲಿಕ್ಕೆ ಕೊಡೋದಿಲ್ಲ.
ಸರ್, ಇದರ ಮಧ್ಯದಲ್ಲಿ ಮಂತ್ರಿಗಳು, ಸಚಿವರುಗಳು ತಮ್ಮ ತಮ್ಮಲ್ಲೇ ಒಂದು ಚರ್ಚೆ ನಡೆಸ್ತಾ ಇದೆ. ಊಟದ ಔತಣಕೂಟಗಳು ನಡೀತಾ ಇದಾವೆ, ಚಹಾ ಕೂಟಗಳು ನಡೀತಾ ಇದಾವೆ. ಏನು ರಾಜಕೀಯ ನಡೀತಾ ಇದೆ ಸರ್? ಒಂದು ಒಳ ಏನಾದರೂ ಬಿ ವ್ಯವಸ್ಥೆಯನ್ನು ಏನಾದರೂ ಮಾಡ್ತಾ ಇದ್ದಾರೆ?
ಹಾಗೇನಿಲ್ಲ. ಈ ಚರ್ಚೆ ಏನಾಗ್ ಚರ್ಚೆ ಏನಾಗ್ತಾ ಇದೆ ಅಂದ್ರೆ, ಹೆಂಗೆ ನಾವು ಕಾಂಗ್ರೆಸ್ ಪಾರ್ಟಿಗೆ ಒಕ್ಕಟ್ಟಾಗಿ ಸ್ಟ್ರಾಂಗ್ ಮಾಡೋದು, ಹೆಂಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಸಪೋರ್ಟ್ ಮಾಡಿ ಅವ್ರಿಗೆ ಸ್ಟ್ರಾಂಗ್ ಮಾಡಿದ್ದು.
ಎ ಬಿ ಪ್ಲ್ಯಾನ್ ನಡೀತಾ ಇದೆ ಸರ್.
ನಾವು ಪೂರ್ಣ ಒಂದುನೂರ ಮೂವತ್ತಾರು ಸಚಿವರು ಮತ್ತು ಶಾಸಕರು ಕೂಡ ನಾವು ಅವ್ರ ಜೊತೆ ಇದ್ದೇವೆ. ಯಾರು ಹಂಗೆ ಚಾಗೆ ಯಾರು ಇಲ್ಲೇ ಅಲ್ಲೇ ಹೋಗೋದಂದ್ರೆ ಏನು ಆಗೋದಿಲ್ಲ. ಅದು ಬರೀ ಚರ್ಚೆ ಇರ್ತೈತೆ, ಮತ್ತೇನು ಇರೋದಿಲ್ಲ.